ಹಾಯ್, ಹಲೋ, ನಮಸ್ಕಾರ. Welcome back to Anika Vlogs Kannada YouTube channel. ಎಲ್ರಿಗೂ ಆತ್ಮೀಯ ಸ್ವಾಗತ. ಸೊ 3 ದಿನ ಊರಲ್ಲಿ ಇರಲಿಲ್ಲ. ಗಿಡಗಳೆಲ್ಲ ಒಣಗೋಗ್ಬಿಟ್ಟು ಹೆಂಗಾಗ್ಬಿಟ್ಟಿದೆ ನೋಡಿ, ಎಷ್ಟು ಗ್ರೀನರಿ ಆಗಿದ್ದ ಗಿಡಗಳು. ಅದರಲ್ಲೂ ತುಳಸಿ ಗಿಡ ಅಂತೂ ಕಂಪ್ಲೀಟಾಗಿ ಒಣಗೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ಯಾಕಂದರೆ ನಾವು ಪ್ರೀತಿಯಿಂದ ಬೆಳೆಸೋದು, ಹಸಿರು ತಂಪು ಅಂತೇಳಿ ಬೆಳೆಸೋದು, ಬಟ್ ಅದೆಷ್ಟು ಹಾಳಾಗ್ಬಿಟ್ಟಿರುತ್ತೆ ಅಂತ. ಸರಿ, ಹೀಗೆ ಮನೆ ಹತ್ರ ಹೋಗ್ಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬರೋಣ, ಎಲ್ಲ ಖಾಲಿ ಆಗಿಬಿಟ್ಟಿದೆ ಕುಕ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಯಜಮಾನ್ರ ಜೊತೆ ಹೋಗಿ ಸ್ವಲ್ಪ ಫ್ರೆಶ್ ತರಕಾರಿ ಕೂಡ ತೊಗೊಂಡು ಬಂದೆ. ನಿಜ ನಾವೀಗ ಮನೆಗೆ ಬರೋದಕ್ಕೆ ಆಲ್ಮೋಸ್ಟ್ ಮಧ್ಯಾಹ್ನ 3:30 ಆಗೋಗಿತ್ತು. ಒಂದು 4 ಗಂಟೆ ತನಕ ರೆಸ್ಟ್ ಮಾಡಿ ಅದಾದಮೇಲೆ ಸರಿ ಎಲ್ಲ ತೊಗೊಂಡು ಬಂದುಬಿಡೋಣ, ರಾತ್ರಿ ಊಟಕ್ಕಾಗತ್ತೆ ಅಂತೇಳಿ ಎಲ್ಲನೂ ತೊಗೊಂಡು ಬಂದ್ವಿ. ಇದು ನಮ್ಮ ಸಸ್ಯಕೋಟಿ. ಸೊ ಊರಿಗೆ ಹೋಗೋಕ್ಕೆ ಮುಂಚೆ ನಾನು ಎಲ್ಲನೂ ಈ ಥರ ತಂದು ಟೇಬಲಲ್ಲಿ ಇಟ್ಬಿಡ್ತೀನಿ. ಮನೇಲಿರೋ ಪ್ರತಿಯೊಂದು ಗಿಡನೂ ಈ ಥರ ಇಟ್ಬಿಡ್ತೀನಿ. ಯಾಕಂದರೆ ರೈಟ್ ಸೈಡಿಂದ ವಿಂಡೋ ಇದೆ, ಸೂರ್ಯನ ಬೆಳಕು ನೀಟಾಗಿ ಬರುತ್ತೆ. ಸೊ ಎಲೆಗಳೆಲ್ಲ ನೀಟಾಗಿ ಆರಾಮಾಗಿರುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಬೇರೆ ಕಡೆ ಇಟ್ಟರೆ ಬಾಡೋಗುತ್ತೆ.
ಇಷ್ಟೊಂದು ತರಕಾರಿಗಳಿದೆ, ಇದನ್ನು ಎಲ್ಲ ಇವಾಗ ತೆಗೆದು ಬಾಕ್ಸ್ಗಳಿಗೆಲ್ಲ ಸ್ಟೋರೇಜ್ ತುಂಬಿಸ್ಬೇಕು.
ಹಾಗಾಗಿ ಅದಾದಮೇಲೆ ತರಕಾರಿ ಎಲ್ಲನೂ ಈ ರೀತಿ ಡಿವೈಡ್ ಮಾಡ್ಕೊಳ್ಳೋಣ ಅಂತೇಳಿ, ಸ್ವಲ್ಪ ಫ್ರೆಶ್ ತರಕಾರಿಗಳಲ್ವ, ಎಲ್ಲನೂ ಆಗಿಂದಾಗೆ ಡಿವೈಡ್ ಮಾಡಿ ಎತ್ತಿಟ್ಕೊಬಿಟ್ರೆ ಅಷ್ಟೇ ಫ್ರೆಶ್ ಆಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಬಾಡ್ ಹೋಗುತ್ತೆ.
ತುಂಬಿಸ್ಬಿಡೋಣ.
ಹಾಗಾಗಿ ನಾನು ಅದನ್ನು ನೀಟಾಗಿ ಈಗಲೇ ಎಲ್ಲನೂ ಫ್ರೆಶ್ಶಾಗಿ ಎತ್ತಿಟ್ಕೊಬಿಡೋಣ ಅಂತೇಳಿ ಈ ರೀತಿ ಬಾಕ್ಸ್ಗಳಿಗೆ ಎತ್ತಿಟ್ಕೋತಾ ಇದ್ದೀನಿ. ಯೂಶ್ವಲ್ ಡೇಸಲ್ಲಿ ತೊಳಿತಾ ಇಲ್ಲ, ಫಸ್ಟೆಲ್ಲ ವಾಶ್ ಮಾಡಿ ಇಟ್ಕೋತಿದ್ದೆ, ಬಟ್ ಇವಾಗ ತೊಳಿತಿಲ್ಲ. ಯಾಕಂದರೆ ವಾಶ್ ಯೂಸ್ ಮಾಡುವಾಗ ತೊಳಿತೀವಿ. ಹಾಗಾಗಿ ಮೊದಲೆಲ್ಲ ತುಂಬ ವಾಶ್ ಮಾಡಿ ಮಾಡಿ ಒರೆಸಿ ಎತ್ತಿಟ್ಕೋತಿದ್ದೆ ಫ್ರೆಶ್ ಆಗಿರುತ್ತೆ ಅಂತ. ಬಟ್ ಈಗಲೂ ಫ್ರೆಶ್ ಆಗಿರುತ್ತೆ, ಇಲ್ಲ ಅಂತಲ್ಲ. ಬಟ್ ಸ್ವಲ್ಪ ಮೊದಲೆಲ್ಲ ಕೊರೋನಾ ಭಯ ಇತ್ತಲ್ಲ, ಆಗೆಲ್ಲ ನೀಟಾಗಿ ಡೀಪ್ ವಾಶ್ ಮಾಡಿಬಿಡ್ತಿದ್ದೆ. ಬಟ್ ಇವಾಗ ಹೇಗೂ ವಾಶ್ ಮಾಡ್ತೀವಲ್ಲ ಅಂತ ಹೇಳಿಬಿಟ್ಟು ಒಟ್ಟಿಗೆ ಎತ್ತಿಟ್ಕೋತೀನಿ. ಸೊ ಎಲ್ಲ ತರಕಾರಿನೂ ಈ ರೀತಿ ಶಿಫ್ಟ್ ಮಾಡ್ಕೊಂಡಾಯಿತು. ಸೊ ಹೀಗೆ ಇವತ್ತು ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಮೊಳಕೆ ಕಾಳು ತಂದಿಟ್ಕೊಂಡಿದ್ದೆ. ಹಾಗಾಗಿ ಎಲ್ಲ ತರಕಾರಿನೂ ಏನೇನು ಬೇಕೋ ಎಲ್ಲ ಎತ್ತಿಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಮುಂಚೆ ಯಜಮಾನ್ರು ಬಂದರು. ಯಜಮಾನ್ರಿಗೆ ಚುರುಮುರಿ ಬೇಕಂತೆ. ಸೊ ಚುರುಮುರಿಗೆ ಏನೇನು ಬೇಕು ಆ್ಯಂಡ್ ಹೇಗೆ ಮಾಡ್ಕೋತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ ನೋಡಿ. ಯಾಕಂದರೆ ಸಿಂಪಲ್ಲು, ತುಂಬ ಹೆವಿ ಏನು ಇಂಗ್ರೀಡಿಯೆಂಟ್ ಬೇಕಾಗಿಲ್ಲ. ಸೊ ಹಾಗಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಟೊಮೊಟೊ, ಸ್ವಲ್ಪ ಕಡಲೆಪುರಿ, ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಇಷ್ಟಿದ್ರೆ ಅದ್ಭುತವಾಗಿ ಸಖತ್ ಟೇಸ್ಟಿಯಾಗಿರೋ ಚುರುಮುರಿ ರೆಡಿ ಆಗಿಬಿಡುತ್ತೆ. ಆ್ಯಂಡ್ ಎಸ್, ಎಲ್ಲನೂ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಮತ್ತೆ ಸಿಗ್ತೀನಿ ನಿಮಗೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇದರಿಂದ ನನಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ಈಗ ಎಲ್ಲ ತರಕಾರಿನೂ ರೆಡಿ ಮಾಡ್ಕೊಂಡಿದ್ದಾಯಿತು.
ಯಜಮಾನ್ರು ಕೂಡ ಈಗ ಕಾಫಿ ಮಾಡೋದಕ್ಕೆ ಬರ್ತಾರೆ, ಅವ್ರ ಕೈಲಿ ಕಾಫಿ ಮಾಡಿಸ್ತೀನಿ ಕೂಡ. ಯಾಕೆ ಇವತ್ತು ಚುರುಮುರಿ ತಿನ್ನಬೇಕು ಅನಿಸ್ತಾ ಇದೆ ನಿಮಗೆ?
ಸುಮ್ಮನೆ.
ಸುಮ್ಮ ಸುಮ್ಮನೆ ಎಲ್ಲ ಚುರುಮುರಿ ಅನಿಸ್ಬಿಡುತ್ತಾ ಏನು?
ನಾನು ಆಯಿಲ್ ಫುಡ್ ತಿಂತಾ ಇಲ್ಲ ಅಲ್ವಾ? ಸೊ ನಾನ್ ಆಯಿಲ್ ಫುಡ್ಸ್ ಅಂದರೆ ಬೇರೆ ಏನು ತಿನ್ಬೋದು ಅಂತಂದರೆ, ಇದರ ನಾವು ಪಾನಿಪುರಿ ತಿನ್ಬೋದು, ಇಲ್ಲ ಚುರುಮುರಿ ತಿನ್ಬೋದು.
ಸರಿ, ಕಾಫಿ ಮಾಡಿ.
ಸೊ ಮನೇಲಿ ತುಂಬ ದಿನ ಆಗಿತ್ತಲ್ಲ, ತುಂಬ ದಿನ ಆಗಿತ್ತು ಮನೇಲಿ ಚುರುಮುರಿ ಇರಲಿಲ್ಲ, ಅದಕ್ಕೆ.
ನಾನು ಇದೆಲ್ಲ ಕಟ್ ಮಾಡ್ತಿರ್ತೀನಿ, ಅಷ್ಟರಲ್ಲಿ ಕಾಫಿ ಮಾಡಿ. ತುಂಬ ದಿನ ಆಗ್ಬಿಟ್ಟಿತ್ತು, ಅದಕ್ಕೆ ಚುರುಮುರಿ. ನೀವು ಅಷ್ಟು ಸ್ಲೋ ಆಗಿ ಮಾತಾಡಿದ್ರೆ ನನ್ನ ವಾಯ್ಸ್ ಇಷ್ಟೊಂದು ಜೋರಾಗಿದೆ, ಮ್ಯಾಚ್ ಆಗಲ್ಲ ಅಲ್ಲಿ. ಅಯ್ಯೋ ಮಾತಾಡ್ತಾನೆ ಇಲ್ಲ ಅನಿಸ್ಬಿಡುತ್ತೆ.
ಕಿರ್ಚ್ಕೋಬೇಕಷ್ಟೆ.
ನೀವು <laughs> ನಿಮ್ಮ ವಾಯ್ಸ್ ಕಿರ್ಚಲೇಬೇಕು.
ಸೊ ಬನ್ನಿ ಗೈಸ್, ಈವ್ನಿಂಗ್ನ ಸ್ಪೆಷಲ್ ಕಾಫಿ, ಹೆಂಡತಿಗೋಸ್ಕರ ಸ್ಪೆಷಲ್ ಕಾಫಿ ಮಾಡ್ತಾಯಿದ್ದೀನಿ. ಸೊ ನೀವು ನಿಮ್ಮ ಮನೆಗಳಲ್ಲಿ ನಿಮ್ಮ ಹೆಂಡ್ತಿರಿಗೆ ಕಾಫಿ ಮಾಡ್ಕೊಡ್ತಾ ಇರ್ತೀರಾ, ಕೆಲವರು ಅಡುಗೆನೂ ಮಾಡ್ಕೊಡ್ತಾ ಇರ್ತೀರಾ. ಸೊ ನಾನಿವತ್ತು ಸಂಡೇ ಅಲ್ವಾ, ಸೊ ಹೆಣ್ಮಕ್ಳಿಗೆ ರೆಸ್ಟ್ ಕೊಡಬೇಕು ಅಂತ ನಾನೇ ಸ್ಪೆಷಲ್ ಕಾಫಿ ಮಾಡ್ತಾಯಿದ್ದೀನಿ, ಸ್ಪೆಷಲ್ ಫಿಲ್ಟರ್ ಕಾಫಿ.
ಇದೇ ಖುಷಿಗೆ ಅಡುಗೆನ ಮಾಡ್ಕೊಟ್ಬಿಡಿ.
ಇದು ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಆಯಿತು.
ಹೆಣ್ಮಕ್ಳಿಗೆ ರೆಸ್ಟ್ ಕೊಡ್ತೀನಿ ಅಂತ ಹೇಳಿದ್ಮೇಲೆ ಪೂರ್ತಿ
ನಾನು ರೆಸ್ಟ್ ಕೊಡ್ತೀನಿ ಅಂತ ಹೇಳಿಲ್ಲ, ಸರ್ಪ್ರೈಸಿಂಗಾಗಿ ಏನಾದರೂ ಒಂದು ಮಾಡ್ಕೊಡ್ಬೇಕಲ್ವಾ?
ಕಾಫಿ ಎಲ್ಲರೂ ಮಾಡ್ತಾರೆ, ಎಲ್ಲರ ಮನೇಲೂ ಮಾಡ್ತಾರೆ.
ನಾವು ಮಾಡ್ತೀವಿ ಅಷ್ಟೇ, ಎಲ್ಲರ ಮನೇಲೂ ಒಂದೇ ಥರನೇ.
ನೀವೇನಾದರೂ ಡಿಫ್ರೆಂಟಾಗಿ ಮಾಡ್ಕೊಡ್ಬೇಕು ಗಂಡ ಆಗಿ.
ಡಿಫ್ರೆಂಟ್ ಅಂತ ಏನಿಲ್ಲ, ಎಲ್ಲರ ಮನೇಲೂ ಒಂದೇ ಥರನೇ ಇರುತ್ತೆ.
ಏನು ಹುಡುಕ್ತಾ ಇದ್ದೀರಾ?
ಏನಿಲ್ಲ, ಅಲ್ಲೊಂದು ಬಿಗ್ ಕ್ರಿಸ್ಟಲ್. ಸೊ ಇವಾಗ ಮೇಡಮ್ ಬಂದು, ಸೊ ಗೈಸ್ ಇವಾಗ ಹಾಲು ಕಾದಿದೆ. ಸೊ ನಾವು ಇವಾಗ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ.
ಆಫ್ ಮಾಡಲಾ?
ಆಫ್ ಮಾಡಬೇಕು.
ಯಾವುದು ಇದು ಹಾಲು? ಫ್ಯಾಮಿಲಿಯಾ ಬ್ಲೂವಾ?
ಇದು ನಂದಿನಿ ಅವರ tone milk, special family milk.
ನೀವು ಪ್ರಮೋಟರಾ ನಂದಿನಿಗೆ?
Of course ಆಗೋಣ, ನಮ್ಮ ಬ್ರ್ಯಾಂಡ್, ನಮ್ಮ ಕರ್ನಾಟಕದ ಹೆಮ್ಮೆ. ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲ ನಂದಿನಿ ಪ್ರಾಡಕ್ಟ್ಸ್ ಎಲ್ಲ ನಾವು ಯೂಸ್ ಮಾಡೋದು. ಇವಾಗ ರೀಸೆಂಟಾಗಿ ದೋಸೆ ಹಿಟ್ಟು ಕೂಡ ಲಾಂಚ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ನಿಮ್ಮನ್ನ ನಂದಿನಿ ಪ್ರಮೋಟರ್ ಮಾಡಬೇಕು ಸದ್ಯದಲ್ಲ.
ಸೊ ಸ್ಪೆಷಲ್ ಕಾಫಿ ರೆಡಿ ಇದೆ. ಸೊ ಮೇಡಮ್ಗೆ ಸರ್ವ್ ಮಾಡೋಣ ಬನ್ನಿ ಗೈಸ್. ಇವತ್ತು ಸಂಡೇ, ನೀವು ನಿಮ್ಮ ಮನೆಗಳಲ್ಲಿದ್ದರೆ, ಮದುವೆ ಆಗಿದ್ರೆ ನಿಮ್ಮ ಹೆಂಡತಿಗೆ ಒಂದು ಕಾಫಿ ಕೊಡೋದ್ರ ಮುಖಾಂತರ ನಿಮ್ಮ ಪ್ರೀತಿನ ಅವ್ರಿಗೆ ವ್ಯಕ್ತಪಡಿಸಿ.
ಬರೀ ಡೌಗಳು ನಿಮ್ಮದು.
Special coffee for you, made with love.
Thank you, thank you so much. Churumuri
So ಈ ಗ್ಲಾಸ್ ನಂದು, this is my favourite glass. So ನಾನಿವಾಗ ಬಿಸ್ಕೆಟ್ ಜೊತೆ ಕಾಫಿ ಕುಡಿತಾ ಇದ್ದೀನಿ.
ಚುರುಮುರಿ ಬೇಡವಾ?
ಬೇಕೇ ಬೇಕು.
ಮತ್ತೆ ಬಿಸ್ಕೆಟ್ ತಿಂತೀನಿ ಅಂತೀರಾ?
ಅಲ್ಲ, ಕಾಫಿ ಜೊತೆ ಎರಡು ಬಿಸ್ಕೆಟ್.
ಕಾಫಿ ಏನೋ ಆಯಿತು, ಚುರುಮುರಿಗೆ ನಾನು ವೆಯ್ಟ್ ಮಾಡ್ತಾಯಿದ್ದೆ, ಗ್ಯಾಪಲ್ಲೇ ಮಾಡಿಬಿಟ್ಟಿದ್ದೀರಾ. ಸೊ ಚುರುಮುರಿಗೆ ಏನೇನು ಬೇಕು ಹಾಕ್ಬಿಡ್ತೀನಿ. ಒಂದು ಪಾತ್ರೆಗೆ ನೀಟಾಗಿ ಕಟ್ ಮಾಡಿರುವಂಥ ಟೊಮ್ಯಾಟೊ, ಕ್ಯಾರೆಟ್, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ನೀಟಾಗಿ ಹಾಕ್ಕೋಬೇಕು. ಇದಕ್ಕೆ ಕೊಬ್ಬರಿ, ಕಡಲೆ ಬೀಜ ಹಾಕ್ಕೊಂಡ್ರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಆದರೆ ನಾನು ಹಾಕಲ್ಲ.
ಏನಕ್ಕೆ ಹಾಕ್ತಾಯಿಲ್ಲ?
ಅದು ಸ್ವಲ್ಪ ನಮಗೆ ಪಿತ್ತ ಜಾಸ್ತಿ ಆಗೋ ಚಾನ್ಸಸ್ ಇದೆ ಅಂತ. ಯಾಕಂದರೆ ನೆನ್ನೆ ಎಲ್ಲ ನಾವು ಹೆವಿ ಮೀಲ್ಸ್ ಮಾಡಿದ್ದೀವಲ್ವಾ, ಒಂಥರ ಅಸಿಡಿಟಿ ಫಾರ್ಮ್ ಕ್ರಿಯೇಟ್ ಆಗುತ್ತೆ. ಕಡಲೆಪುರಿ ಹಲಸು ಅಸಿಡಿಟಿ.
ನಾನೇನು ಹೆವಿ ಮೀಲ್ಸ್ ಮಾಡಲೇ ಇಲ್ಲಲ್ಲ, ನಾನು ಲೈಟಾಗೆ ತೊಗೊಂಡೆ.
ಹಲೋ, ಎಕ್ಸ್ಕ್ಯೂಸ್.
ನೀವು ತೊಗೊಂಡ್ರೆ ಹೆವಿ
ಹೌದು, ಅಷ್ಟು ರೆಸಿಪೀಸ್, ಎಷ್ಟು ಐಟಮ್ಸ್ ಇತ್ತು? 15-20 ಥರ ಐಟಮ್ಸ್ ತಿಂದಿದ್ದೀರಾ?
ಬಟ್ ನಂಗೆ ಸ್ವೀಟ್ ತುಂಬ ಇಷ್ಟ ಆಯಿತು. ಡ್ರೈ ಫ್ರೂಟ್ಸ್ ನೀರು ಚೇಂಜ್ ಮಾಡಿದ್ರೆ.
ಚೇಂಜ್ ಮಾಡಿದ್ದೀನಲ್ಲ, ಅಷ್ಟು ತಿಂತೀರಾ?
ಹ್ಞೂ.
ಜಾಸ್ತಿ ಆಗೋಯ್ತು.
ಬಿಡಿ, ಇಬ್ರು ಇದೀವಿ.
ಪುರಿ ಜಾಸ್ತಿ ಆಗಲಿಲ್ವಾ?
ಏನಾಗಲ್ಲ, ಮಿಕ್ಕೊಂಡ್ರೆ ತಲೆ ಕೆಡ್ಸ್ಕೊಬೇಡಿ, ಪಕ್ಕದ ಮನೆಯವರಿದ್ದಾರೆ.
ಪಕ್ಕದ ಮನೆಯವ್ರಿಗೆ ಕೊಡಬೇಕು ಅಂತಲೇ ಮಾಡಿಸ್ದಂಗಿದೆ.
ಅದ್ಯಾಕೆ ಬಂತು ನಿಮ್ಗೆ ಆ ಡೌಟು?
ಮತ್ತೆ ಮಿಕ್ಕೊಂಡ್ರೆ ಪಕ್ಕದ ಮನೆಯವ್ರು ಇದ್ದಾರೆ ಅಂತ.
ಮಿಕ್ಕೊಂಡ್ರೆ ವೇಸ್ಟ್ ಮಾಡಬಾರ್ದು, ಪಕ್ಕದ ಮನೆಯವರು ಇದ್ದಾರಲ್ವಾ, ಅದಕ್ಕೆ ಕೊಡ್ಬೋದು.
ಬರೀ ಡೌಗಳು. ಈ ಕೆಚಪ್ ಇವತ್ತು ಟ್ರೈ ಮಾಡೋಣ, ರೆಡ್ ಚಿಲ್ಲಿ ಕೆಚಪ್.
ಇದು ಹಾಕ್ಬೋದಾ?
ಹ್ಞೂ, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ರೆಡ್ ಚಿಲ್ಲಿ ಮತ್ತು ಇನ್ನೊಂದು ಯಾವುದದು?
ಹ್ಞೂ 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 ತುಂಬ ಸ್ಪೈಸಿ ಇರೋ ಥರ ಇದೆ. ಆ್ಯಕ್ಚುಲಿ ಇದು ಬೆಳ್ಳುಳ್ಳಿ, ರೆಡ್ ಚಿಲ್ಲಿ ಮತ್ತು ಇನ್ನೊಂದೇನು ಹಾಕಿದೆ.
ಅಷ್ಟೆ, ಲೆಮನ್.
ಅಲ್ಲ, ಇದೊಂದು ಟೇಸ್ಟ್ ಚೆನ್ನಾಗಿರುತ್ತೆ ಅದಕ್ಕೆ.
ಸೂಪರ್ವಾಗಿ ಬರುತ್ತೆ. ಈಗ ಇದನ್ನು ಅದು ಕಲರ್ ನೋಡಿ ಹೆಂಗೆ ಬರ್ತಾ ಇದೆ ನೋಡಿದ್ರ?
ಅದಕ್ಕೆ ಕೈಯೆಲ್ಲ ಮಾಡಿ, ನಾನು ಮಾಡಲ?
ಬೇಡಪ್ಪ ಥು.
ಇದು ತುಂಬ ಖಾರ ಇದೆ.
ಹ್ಞೂ, ಅದು ಕಲರ್ ಬಿಡ್ತಾ ಇರೋದು ನೋಡಿದ್ರೆ ಗೊತ್ತಾಗುತ್ತೆ.
ಇದನ್ನ ಈ ಕಲರ್ ನೋಡ್ತಾ ಇದ್ರೆ ನನಗೆ ನಮ್ಮ ಮೈಸೂರು ಬ್ಯಾಂಗ್ಳೂರು ಟ್ರೈನಲ್ಲಿ ನೀವು ತಿಂತಾ ಇದ್ರಲ್ಲ ರೆಡ್ ಚಿಲ್ಲಿ ಚುರುಮುರಿ, ಆ ಥರನೇ ಇದೆಲ್ಲ. ಹ್ಞೂ.
ಆ್ಯಕ್ಚುಲಿ ಅವರು ಇಂಥದ್ದೇ ಏನೋ ಯೂಸ್ ಮಾಡ್ತಾರೆ.
ಯಾರಾದ್ರು ರೆಡ್ ಚಿಲ್ಲಿ ಪೇಸ್ಟೇ ಯೂಸ್ ಮಾಡೋದು.
ಎಲ್ಲ ಬ್ಯಾಡಗಿ ಮೆಣಸಿನ್ಕಾಯಿನ ಕಲರ್ಗೆ ತುಂಬ ಯೂಸ್ ಮಾಡ್ತಾರೆ.
ದೊಡ್ಡ ಮೆಣಸಿನ್ಕಾಯಿ ಬ್ಯಾಡಿಗೆ.
ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ ಈಗ ಸಖತ್ತಾಗಿರೋ ಚುರುಮುರಿ, ಫೈನ್ ಫೈನ್ ಚುರುಮುರಿ ರೆಡಿ. ಸ್ವಲ್ಪ ಮಿಕ್ಸ್ಚರ್
ರೆಡಿ.
ಹಾಕಿ ಬೇಗ mixture. Wow, very nice.
So thank you ಕೇಳಿದ ತಕ್ಷಣ ಮಾಡಿಕೊಟ್ಟಿದ್ದಕ್ಕೆ.
ತಿಂದ್ಬಿಟ್ಟು ಎಲ್ಲಿ ಟೇಸ್ಟ್ ಹೆಂಗಿದೆ?
ಸಕ್ಕ ಸ್ಪೈಸಿ ಇದೆ.
ತಿನ್ನೋಕ್ಕಾಗ್ತಾ ಇಲ್ವಾ?
ಚೆನ್ನಾಗಿದೆ ತಿನ್, ಬಟ್ ಸಕ್ಕ ಸ್ಪೈಸಿ ಇದೆ.
ಸೊ ಅದಾದಮೇಲೆ ಯಜಮಾನ್ರಿಗೆ ಚುರುಮುರಿ ಕೊಟ್ಟು ನಾನು ಸ್ವಲ್ಪ ತಿಂದು ಸ್ವಲ್ಪ ಕಾಫಿ ಕುಡಿದು ಮತ್ತು ಕುಕ್ಕಿಂಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಮೊಳಕೆ ಕಾಳನ್ನ ಅಲ್ಲಿಂದನೇ ಅಂಗಡಿಯಿಂದನೇ ತೊಗೊಬಂದ್ಬಿಟ್ಟಿದ್ದೆ, ಅವರೇ ಮಾಡ್ತಾರಲ್ವ ಆ ಥರದ್ದು. ಮನೇಲಂತೂ ನಾನು 3 ದಿನ ಇಲ್ಲದೆ ಇರೋದ್ರಿಂದ ನೆನೆಸಿರಲಿಲ್ಲ, ಬಟ್ ಸ್ವಲ್ಪ ಮೊಳಕೆ ಕಾಳನ್ನೇ ತಿನ್ನಬೇಕು ಅನಿಸ್ತು ಅಂತೇಳಿ ಅಲ್ಲೇ ಇನ್ಸ್ಟೆಂಟ್ ತೊಗೊಂಡು ಬಂದೆ. ಸೊ ಮೊಳಕೆ ಕಾಳು ಸಾಂಬಾರು ಮಾಡಿಬಿಡೋಣ ಅಂಥೇಳಿ ಬದನೆಕಾಯಿ ಆಲೂಗೆಡ್ಡೆನ ಈ ರೀತಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಮೀಡಿಯಮ್ ಸ್ಲೈಸಸ್ ಆಗಿ ಕಟ್ ಮಾಡ್ತೀನಿ, ತುಂಬ ಸಣ್ಣ ಇರಬಾರ್ದು, ದಪ್ಪ ದಪ್ಪದಾಗಿದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಆ್ಯಂಡ್ ಇದಾದಮೇಲೆ ರುಬ್ಬೋದಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಈರುಳ್ಳಿ, ಟೊಮೆಟೊ ಹಾಗೆ ಕಾಯಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋತೀನಿ. ಯಾಕಂದರೆ ಈರುಳ್ಳಿ ಇದನ್ನು ಸ್ವಲ್ಪ ನಾನ್ ವೆಜ್ ಸ್ಟೈಲಲ್ಲೇ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅರಿಶಿನ ಈರುಳ್ಳಿ ಸಪ್ರೇಟು, ಹಾಗೆ ಖಾರ ಸಪ್ರೇಟು. ನಾವು ಚಿಕನ್ ಸಾಂಬಾರೆಲ್ಲ ಹೇಗೆ ಮಾಡ್ತೀವಲ್ಲ ಗಟ್ಟಿಕೋಳಿ ಸಾಂಬಾರು, ಅದೇ ಥರ ಮಾಡಿದ್ರೆ ನಿಜವಾಗ್ಲೂ ನಾನ್ ವೆಜ್ ಟೇಸ್ಟೇ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಈ ಮೊಳಕೆ ಕಾಳು ಸಾಂಬಾರಿಗೆಲ್ಲ ಈ ಥರ ಮಸಾಲೆ ಇಟ್ಟು ಮಾಡಿದ್ರೇ ಸಖತ್ ಟೇಸ್ಟಾಗಿರೋದು. ಯಾರಾದರೂ ಟ್ರೈ ಮಾಡಿ ನೋಡಿ. ಈಗ ಜಾರ್ ತೊಗೊಂಡು ನಾನು ರುಬ್ಬೋದಕ್ಕೆ ಅಂತೇಳಿ ಒಂದೆರಡು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಹಾಗೆ ಸ್ವಲ್ಪ ಈರುಳ್ಳಿ, ಹಾಗೆ ಅದಷ್ಟನ್ನು ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಚಕ್ಕೆ, ಲವಂಗ, ಕಾಳುಮೆಣಸು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿಣನ ಹಾಕಿ ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ರುಬ್ಬಿದೆಲ್ಲ ಆದಮೇಲೆ ಹಾಗೆ ಪಾತ್ರೆ ಇಟ್ಕೊಳ್ಳೋಣ ಅಂತೇಳಿ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಸೊ ಕುಕ್ಕರ್ ಕಾಯೋದಕ್ಕೆ ಎಣ್ಣೆನ ಹಾಕ್ತಾಯಿದ್ದೀನಿ. ಆಲ್ರೆಡಿ ಅದು ಆಯಿಲ್ ಫ್ರೈ ಮಾಡಿರೋಂಥ ಎಣ್ಣೆ ಇತ್ತು ಅಂತೇಳಿ ಅದನ್ನೇ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಎಣ್ಣೆ ಎಲ್ಲ ಕಾದ್ಮೇಲೆ ಈ ಥರ ಒಂಚೂರು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರ ಹಿಂದೆಯೇ ಮೊಳಕೆ ಕಾಳುಗಳನ್ನ ಈ ರೀತಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಹೆಸರು ಕಾಳು, ಕಡಲೆಕಾಳು ಮತ್ತು ಹಾಗೆ ಹುರುಳಿಕಾಳನ್ನು ಕೂಡ ತೊಗೊಂಡಿದ್ದೀನಿ. ತುಂಬ ರುಚಿ ಕೊಡುತ್ತೆ ಹುರುಳಿಕಾಳು ಹಾಕೋದ್ರಿಂದ, ಅದಕ್ಕೋಸ್ಕರ ಹುರುಳಿಕಾಳನ್ನೇ ಮೇಯ್ನಾಗಿ ಮೊಳಕೆ ಕಾಳಲ್ಲಿ ಬಳಸೋದು. ಸೊ ನೋಡಿ, ಈಗ ಮೊಳಕೆ ಕಾಳನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡು ಇದಾದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾರಿ ಕರಿಬೇವಿನ ಸೊಪ್ಪನ್ನು ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ರುಬ್ಬಿರುವಂಥ ಹಸಿ ಈರುಳ್ಳಿ ಮಸಾಲನ್ನು ಕೂಡ ಈ ರೀತಿ ಹಾಕೋತಾ ಇದ್ದೀನಿ. ಅರಿಶಿನ ಈರುಳ್ಳಿ ಅಂತಾರೆ. ಸೊ ಇದನ್ನು ಈ ರೀತಿ ಚೆನ್ನಾಗಿ ಕಾಳುಗಳ ಜೊತೆ ಮಿಕ್ಸ್ ಮಾಡ್ಕೋಬೇಕು. ತಳ ಹಿಡಿದಿರೋ ಥರ ಈ ಥರ ನೀಟಾಗಿ ಫ್ರೈ ಮಾಡಿ ಚೆನ್ನಾಗಿ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಯ್ತು ಅಂತಂದಮೇಲೆ ಇದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ಹಾಕಿ ಈ ರೀತಿ ಫ್ರೈ ಮಾಡಿಕೊಂಡು ಅದರಲ್ಲಿರುವಂಥ ಹಸಿ ವಾಸನೆಯೂ ಹೋಗಬೇಕು. ಹಾಗೆ ಆ ರುಚಿ ಅನ್ನೋದೇನಿದೆ ಈರುಳ್ಳಿ ರಸ ಅದು ಪೂರ್ತಿಯಾಗಿ ಕಾಳುಗಳಿಗೂ ಸೆಟ್ ಆಗಬೇಕು. ಹಾಗಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆಗ್ತಿರಲಿ, ಅಷ್ಟರಲ್ಲೇ ಸಾಂಬಾರಿಗೆ ಖಾರ ಕೂಡ ರುಬ್ಕೊಳ್ಳೋಣ. ಒಂದಷ್ಟು ಕಾಯಿ ತುರಿ, ಹಾಗೆ ಅದ್ರ ಜೊತೆಗೆ ಒಂದು 4 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಹುಳಿ ಇದ್ರಷ್ಟು ರುಚಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ.
ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಇದು ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಫ್ರೈ ಆಗಿದೆ. ಅದರಲ್ಲಿರುವಂಥ ನೀರಿನ ಅಂಶ ಕೂಡ ಹೀರ್ಕೊಂಡಿದೆ. ಈಗ ಇದೇ ಟೈಮ್ಗೆ ಸಾಂಬಾರು ಪುಡಿನ ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಸಾಂಬಾರಿಗೆ ಏನು ಯೂಸ್ ಮಾಡ್ತೀವಲ್ಲ ಅದೇ ಸಾಂಬಾರು ಪುಡಿನ ಡೈರೆಕ್ಟಾಗಿ ಇಲ್ಲಿ ಒಂದು 3 ಸ್ಪೂನಷ್ಟು ಇಲ್ಲಿ ನಾನು ಹಾಕೋತಾ ಇದ್ದೀನಿ. ನಮ್ಮನೆ ಸಾಂಬಾರು ಪುಡಿ ಖಾರ ಇಲ್ಲ, ಹಾಗಾಗಿ ನಾನು 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಕ್ವಾಂಟಿಟಿ ಬೇಕಷ್ಟು ನೋಡಿಕೊಂಡು ಖಾರ ಹಾಕ್ಕೊಳ್ಳಿ. ಸಾಂಬಾರು ಪುಡಿ ಇಲ್ಲ ಅಂತಂದರೆ ಅಚ್ಕಾರದ ಪುಡಿ 2 ಸ್ಪೂನು, ಕೊತ್ತಂಬರಿ ಬೀಜದ ಪುಡಿ 3 ಸ್ಪೂನ್ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಸೊ ಈಗ ಇದಕ್ಕೆ ನಾನು ರುಬ್ಬಿರುವಂಥ ಕಾಯಿ ಮತ್ತು ಟೊಮೆಟೊ ಪೇಸ್ಟನ್ನು ಈ ರೀತಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಹಸಿ ವಾಸನೆ ನೀಟಾಗಿ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಟೊಮೆಟೊ ಹಸಿ ಹಸಿದೆ 4 ಹಾಕಿರೋದಲ್ವ, ಹಾಗಾಗಿ. ಸೊ ಚೆನ್ನಾಗಿ ಇದೆಲ್ಲ ನೀಟಾಗಿ ಫ್ರೈ ಆಯಿತು, ತಳ ಹಿಡಿತಾ ಇದೆ ಅನ್ನುವಾಗ ನೀರನ್ನ ಹಾಕ್ಕೊಂಡು ನೀಟಾಗಿ ಈ ರೀತಿ ತಿರುಗಿಸ್ಕೊಳ್ಳಿ. ಸೊ ಇದೆಲ್ಲ ನೀಟಾಗಿ ಫ್ರೈ ಆಗ್ತಾಯಿದೆ, ಒಂದು ಕುದಿ ಬರ್ತಾಯಿದೆ ಅಂದಮೇಲೆ ನಿಮಗೆ ಸಾಂಬಾರಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿನ ನೀರನ್ನು ಸೇರಿಸ್ಕೊಳ್ಳಿ. ಯಾಕಂದರೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಅಂತ ನೋಡಿಕೊಂಡು ಸೇರಿಸ್ಕೋಬೇಕಾಗತ್ತೆ. ಹಾಗಾಗಿ ಈಗ ನನಗೆ ಎಷ್ಟು ಬೇಕೋ ಸೇರಿಸ್ಕೊಂಡಿದ್ದೀನಿ. ಇದಕ್ಕೀಗ ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಇದನ್ನು ಸೇರಿಸ್ಕೊತಾ ಇದ್ದೀನಿ. ತರಕಾರಿನ ಲಾಸ್ಟಿಗೆ ಸೇರಿಸ್ಕೋಬೇಕು, ಇಲ್ಲಾಂದರೆ ಬದನೆಕಾಯಿ ಎಲ್ಲ ಒಂಥರ ಸುಟ್ಟ ಹಾಗೆ ಕಪ್ಪು ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ನಾನು ಕುದಿ ಇವಾಗ ಲಾಸ್ಟ್ ಮೂಮೆಂಟ್ ಲಿಡ್ ಕ್ಲೋಸ್ ಮಾಡ್ತೀನಿ ಅನ್ನುವಾಗ ಈ ಥರ ಹಾಕೋತೀನಿ. ಸೊ ನೋಡಿ, ಈಗ ಬದನೆಕಾಯಿ ಆಲೂಗೆಡ್ಡೆ ಎಲ್ಲ ಹಾಕಿದಾದಮೇಲೆ ಚೆನ್ನಾಗಿ ತಿರುಗಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ಸೊ ಈಗ ಎಲ್ಲನೂ ಹಾಕಿದ್ದಾಯಿತು. ಈಗ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಅಷ್ಟೇ ಬರ್ಸೋಣ, ಜಾಸ್ತಿ ಬೇಡ, ಬೇಗ ಬೆಂದೋಗ್ಬಿಡುತ್ತೆ ಹಸಿಕಾಳು. ಸುಮ್ಮನೆ ಒಂದು ವಿಷಲ್ ಬರ್ಸೋಣ. ಈಗ ಸಾಂಬಾರು ಕೂಡ ರೆಡಿಯಾಗಿದೆ. ಹಾಗೆ ಪಕ್ಕದಲ್ಲಿ ರೈಸ್ಗೂ ಇಟ್ಬಿಟ್ಟಿದ್ದೀನಿ. ಈಗ ಮತ್ತೊಂದು ಸ್ಟವಲ್ಲಿ ಈ ಥರ ಮುದ್ದೆಗೂ ಕೂಡ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕಂದರೆ ಇಮಿಡಿಯೇಟಾಗಿ 3 ಆಗುತ್ತೆ. ನೋಡಿ, ಸಾಂಬಾರು ವಿಷಲ್ ಹೊಡೆದ್ರೆ ನೋಡಿ ವಿಷಲ್ ಹೊಡಿತಾ ಇದೆ, ಆಗೋಯ್ತು. ಆ್ಯಂಡ್ ನೆಕ್ಸ್ಟ್ ಪಕ್ಕದಲ್ಲೇ ರೈಸ್ ಇಟ್ಟಿದ್ದೀನಿ, ಅದು ಆದರೆ ಮುದ್ದೆ ತಿರ್ಗೋ ಟೈಮಿಗೆ ಕರೆಕ್ಟಾಗಿ ಊಟ ರೆಡಿ ಆಗುತ್ತೆ. ಸೊ ನೋಡಿ, ಈಗ ರಾಗಿ ಹಿಟ್ಟನ್ನು ನಾನು ಈ ರೀತಿ ಕುದಿಯೋದಕ್ಕೆ ಇಟ್ಕೊಂಡಿದ್ದೆ ಅಲ್ಲ, ಸೊ ಬೇಯಲಿ ಅಂತ ಹೇಳ್ಬಿಟ್ಟು ಈ ಥರ ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸೊ ನಮ್ಮ ಕಡೆ ಹೀಗೆ ರಾಗಿ ಹಿಟ್ಟನ್ನು ಒಂದು 5 ನಿಮಿಷ ಆದರೂ ಕುದಿಸ್ತೀವಿ. ಇದಾದಮೇಲೆ ಸ್ವಲ್ಪ ಇದಕ್ಕೆ 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡೆ. ಸ್ವಲ್ಪ ಸಾಫ್ಟಾಗೂ ಬರುತ್ತೆ, ರುಚಿಯಾಗೂ ಇರುತ್ತೆ ಅಂತ, ಚೆನ್ನಾಗಾಗುತ್ತೆ, ಮುದ್ದೆ ಗಂಟು ಗಂಟಾಗಲ್ಲ, ತುಂಬ ಟೇಸ್ಟಾಗೂ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈಗ ಹಿಟ್ಟು ಕುದೀತಾ ಇದೆ. ಚೆನ್ನಾಗಿ ಕುದ್ದು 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 ಹಿಟ್ಟು ಬೆಂದಿದೆ ಅಂತಂದಮೇಲೆ, ಅಂದರೆ ಒಂದು 5ರಿಂದ 10 ನಿಮಿಷ ಆದಮೇಲೆ ಈ ಹಿಟ್ಟನ್ನು ಈ ರೀತಿ ತಿರುಗಿಸ್ಕೊಳ್ಳೋಣ. ನೀರು ಬೇಕು ಅಂದರೆ ನೀರನ್ನು, ಬಿಸಿ ನೀರನ್ನು ಪಕ್ಕದಲ್ಲೇ ಕಾಯಿಸ್ಕೊಂಡು ಇಟ್ಕೊಳ್ಳಿ. ಯಾಕಂದರೆ ಕ್ವಾಂಟಿಟಿ ಹಿಟ್ಟು ಜಾಸ್ತಿ ಇದ್ದು ನೀರಿನ ಅವಶ್ಯಕತೆ ಇದೆ ಅಂದರೆ ಸೇರಿಸ್ಕೋಬೇಕಾಗತ್ತೆ. ನನಗೇನೋ ನೀರಿನ ಅವಶ್ಯಕತೆ ಇಲ್ಲ, ಬಟ್ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ, ಬೇಕು ಅಂದರೆ ಆ್ಯಡ್ ಮಾಡ್ಕೋತೀನಿ ಅಷ್ಟೇ. ಸೊ ನೋಡಿ, ಹಿಟ್ಟು ಎಷ್ಟು ನೀಟಾಗಿ ಪಾತ್ರೆಗೆ ಅಂಟದಿರ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬರ್ತಾಯಿದೆ. ಆ್ಯಂಡ್ ಹಾಗೆ ಗಂಟು ಕೂಡ ಆಗ್ತಾಯಿಲ್ಲ, ನೋಟಿಸ್ ಮಾಡ್ತಾಯಿದ್ದೀರಾ ಅನ್ಕೋತೀನಿ.
ನಾನಂತೂ ಹೀಗೆ ಮಾಡೋದು ಮುದ್ದೆನ. ಸಿಕ್ಕಿದ ಪಾತ್ರೆಯಲ್ಲಿ, ಆಯಿಲ್ ಪಾತ್ರೆ ಇದ್ದರೆ ಅದನ್ನು ನೀಟಾಗಿ ಈ ಥರ ರೀಯೂಸ್ ಮಾಡ್ಕೋತೀನಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಈಗ ಒಂದು ಗಂಟಿಲ್ದಿರೆ ಈ ರೀತಿ ನೀಟಾಗಿ ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಹಿಟ್ಟನ್ನು ಮಾಡೋದು ಎಲ್ಲಿ ಗೊತ್ತಾ? ಬೇಯೋದ್ರಲ್ಲಲ್ಲ ಅಥವಾ ಹಿಟ್ಟನ್ನು ಹಾಕೋದ್ರಲ್ಲ ಅಥವಾ ನೀರಿನ ಕ್ವಾಂಟಿಟಿ ಅಲ್ಲಲ್ಲ. ಈ ರೀತಿ ನಾವು ಮಿಕ್ಸ್ ಮಾಡಿ ನಾದ್ಕೋತೀವಲ್ಲ ಚೆನ್ನಾಗಿ, ಇಲ್ಲಿ ಮುದ್ದೆ ಹದ ಬರೋದು. ಈಗ ರೆಡಿಯಾಗಿದೆ. ಈಗ ಇದನ್ನು ನಾನು ಕಟ್ಕೋತೀನಿ. ಯಾಕಂದರೆ ಮುದ್ದೆ ರೌಂಡ್ ಶೇಪಲ್ಲಿ ಇದ್ದರೆ ನೋಡೋಕ್ಕೂ ಚೆಂದ, ತಿನ್ನೋಕ್ಕೂ ಚೆಂದ. ಹಾಗಾಗಿ ಮುದ್ದೆನ ಕಟ್ಕೋತಾ ಇದ್ದೀನಿ. ಈ ಥರ ನೋಡಿ ಚೆನ್ನಾಗಿ ಎಷ್ಟು ಬಿಸಿ ಇತ್ತು ಅಂದರೆ ಕೈ ಕಟ್ಟೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಬಿಸಿ ಬಿಸಿ ಆಗ್ತಾಯಿತ್ತು. ಬಟ್ ಆ ಥರ ಬಿಸಿ ಇರುವಾಗಲೇ ಮುದ್ದೆ ಕಟ್ಕೋಬೇಕು, ಆವಾಗಲೇ ಅದು ಚೆನ್ನಾಗಾಗೋದು. ಸೊ ಈಗ ಇದನ್ನು ಚೆನ್ನಾಗಿ ಮುದ್ದೆ ಕಟ್ಕೊಂಡಿದ್ದಾಯಿತು. ಊಟನ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ವಿಷಲ್ ಆಗಿರುವಂಥ ನಮ್ಮ ಸಾಂಬಾರನ್ನ ನೋಡೋಣ, ಹೇಗಾಗಿದೆ ನಮ್ಮ ಸಾಂಬಾರು, ಚೆನ್ನಾಗಾಗಿದೆಯಾ ಅಂತ. ವಿಷಲ್ ತೆಗಿತೀನಿ ಇವಾಗ. ನೋಡಿ, ತುಂಬಾ ಡೆಲಿಷಿಯಸ್ ಆಗಿ, ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಾಗಿದೆ. ತರಕಾರಿನೂ ಚೆನ್ನಾಗಿ ಬೆಂದಿದೆ, ಕಾಳುಗಳು ಕೂಡ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲೈಟಾಗಿ ಕುದಿಸ್ಕೊತೀನಿ. ಯಾಕಂದರೆ ಕುಕ್ಕರಲ್ಲಿ, ಯಾವುದೇ ಕುಕ್ಕರಲ್ಲಿ ಮಾಡಿದ್ರು ಒಂದು ಲಿಡ್ಡನ್ನು ತೆಗೆದ್ಮೇಲೆ ಒಂದು ಸಣ್ಣ ಕುದಿನ ಬರೆಸ್ಕೊಳ್ಳಿ, ಆವಾಗ ಪರ್ಫೆಕ್ಟ್ ಆಗುತ್ತೆ. ಇಲ್ಲ ಅಂದರೆ ಒಂಥರ ಹಸಿ ಹಸಿ ಗಸಿ ಹೊಡಿತಿರುತ್ತೆ. ಹಾಗಾಗಿ ಬನ್ನಿ, ಈಗ ಸಾಂಬಾರು ರೆಡಿ ಆಯಿತು, ಮುದ್ದೆನ ಸರ್ವ್ ಮಾಡ್ಕೊಳ್ಳೋಣ. ಒಂದು ತಟ್ಟೆಗೆ ಈ ರೀತಿ ಹಾಕ್ಕೊಂಡು ಸರ್ವ್ ಮಾಡ್ತೀನಿ. ಅಭಿಯವರಿಗೆ ಕೊಡ್ತೀನಿ, ಏನಂತಾರೆ ನೋಡೋಣ. ಅವರಂತೂ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ತಾರೆ. ಸೊ ಊಟ ಮಾಡಿಕೊಂಡು ಮತ್ತೆ ಸಿಗ್ತೀನಿ ನಿಮಗೆ. ಸೊ ನನ್ನ ಮಗ ಅಂತೂ ಈ ರೀತಿ ಪಪ್ಪಿ ವಾಯ್ಸ್ನ ಕೇಳಿಬಿಟ್ಟು ರಿಯಾಕ್ಟ್ ಮಾಡ್ತಾಯಿದ್ದ ಜೋರು ಜೋರಾಗಿ. ಹಾಗಾಗಿ ಅವನ ಜೊತೆ ಹಾಗೆ ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾ ನಾವು ಕೂಡ ನಮ್ಮ ನೈಟ್ನ ಎಂಡ್ ಮಾಡಿದ್ವಿ. ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಆ್ಯಂಡ್ ಹೀಗೆ ನೋಡ್ತಾ ಇರಿ, ಲೈಕ್ ಕೊಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much ನಿಮ್ಮೆಲ್ಲರಿಗೂ. ಮತ್ತೊಂದು ಹೊಸ ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. Bye all, take care, lots of love, bye.